ನಮಸ್ಕಾರ ರೀ ಎಲ್ಲರಿಗೂ. ಮೆತ್ತೆ ಪಲ್ಯವನ್ನು ಯಾವ ರೀತಿ ಮಾಡೋದು, ಆಮೇಲೆ ಮೆತ್ತೆ ಸೊಪ್ಪಿನೊಳಗಿರುವಂತಹ ಆರೋಗ್ಯದ ಗುಣಗಳ್ಯಾವ್ಯಾವು, ಮೆತ್ತೆ ಸೊಪ್ಪನ್ನು ನಾವು ಪ್ರತಿದಿನ ತಿನ್ನುತ್ತಾ ಬಂದದ್ದಾದ್ರೆ ಆಗುವಂತಹ ಲಾಭಗಳು ಯಾವುವು ಅನ್ನೋದನ್ನು ತಿಳ್ಕೊಂಡು ಬರ್ರಿ. ನಾನಿಲ್ಲೇ ಮೊದಲಿಗೆ 2 ಕಟ್ಟು ಮೆತ್ತೆ ಸೊಪ್ಪನ್ನು ರೀ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ, ಸ್ವಚ್ಛವಾಗಿ ತೊಳೆದು. ಯಾವುದೇ ತರಕಾರಿ ಆಯ್ತು ರೀ, ಸೊಪ್ಪಿನ ಪಲ್ಯ ಆಯಿತು, ಸರಿಯಾಗಿ ತೊಳೆದು ಆಮೇಲೆ ಮಾಡೋದು ಉತ್ತಮ ರೀ. ನೋಡಿರಿ, ನಾನಿಲ್ಲಿ ಮೊದಲಿಗೆ ಬಾಣಲೆಗೆ ಎಣ್ಣೆ ಹಾಕ್ಕೊಂಡೇನಿ ರೀ. ಇದಕ್ಕಾದ ನಂತರ ರೀ ಜೀರಿಗೆ ಹಾಕತ್ತೇನೆ ರೀ. ಸಾಸ್ವೆ ಹಾಕೋದಿಲ್ಲ ರೀ, ನಾವು ಸೊಪ್ಪಿನ ಪಲ್ಯಕ್ಕೆ ಸಾಸ್ವೆನ ಯೂಸ್ ಮಾಡೋದಿಲ್ಲ, ಜೀರಿಗೆ ಅಷ್ಟೇ ಹಾಕ್ತೀವಿ ರೀ. ಇವಾಗ ಇದಕ್ಕೆ ಕರಿಬೇವು ಹಾಕೋದಿಲ್ಲ ರೀ. ಮೆತ್ತೆ ಪಲ್ಯಕ್ಕೆ ಈರುಳ್ಳಿನ ಯೂಸ್ ಮಾಡತ್ತಿಲ್ಲ ರೀ, ಬೆಳ್ಳುಳ್ಳಿನ ಸಣ್ಣದಾಗಿ ಕುಟ್ಟಿ ಅದಕ್ಕೆ ಹಾಕತ್ತೇವೆ ರೀ. ಆಮೇಲೆ 2 ಕಟ್ಟು ಮೆತ್ತೆ ಸೊಪ್ಪನ್ನು ತೊಳೆದು ಇಟ್ಟಿವಿ ಅಂತ ಹೇಳಿದ್ನಲ್ಲ ರೀ, ಅದನ್ನು ನೀಟಾಗಿ ತೊಳೆದು ಇದಕ್ಕೆ ಹಾಕೊಂಡ್ರಿ. ನೀವು ಯಾವುದೇ ಸೊಪ್ಪಿನ ಪಲ್ಯ ಮಾಡ್ಬೇಕತ್ತಿದ್ರೆ ಮೊದ್ಲಿಗೆ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಇವಾಗ ಕಾದ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿವಲ್ಲ ರೀ, ಇದನ್ನು ಅದ್ರೊಳಗೆ ಮಿಕ್ಸ್ ಮಾಡಿ ಸರಿಯಾಗಿ ಒಂದು ಸ್ವಲ್ಪ ಬೇಯಿಸೋಣ್ರಿ. ಅಂದ್ರೆ ಯಾವುದೇ ಸೊಪ್ಪಿನೊಳಗೂ ನೀರಿನ ಅಂಶ ಜಾಸ್ತಿ ಇರ್ತದೆ ರೀ, ಅದು ನೀರು ಬಿಟ್ಕೊಳ್ತದೆ ರೀ. ಆಮೇಲೆ ಮೊದಲು ಸೊಪ್ಪು ಜಾಸ್ತಿನೇ ಅನ್ನಿಸ್ತದೆ ರೀ, ಅದು ಬೇಯಿಸಿದ ನಂತರ ಕಡಿಮೆ ಆಕೈತೆ ರೀ. ಇದಕ್ಕೆ ಇವಾಗಲೇ ಉಪ್ಪದು ಹಾಕಕ್ಕೆ ಹೋಗಬೇಡ್ರಿ. ನೋಡಿರಿ, ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಬೆಳ್ಳುಳ್ಳಿ, ಜೀರಿಗೆ, ಮೆಂತ್ಯ ಸೊಪ್ಪು ಸರಿಯಾಗಿ ಮಿಕ್ಸ್ ಆಗೋ ಹಂಗೆ ಮಾಡ್ಕೋರಿ. ಇವಾಗ ಇದು ನೀರು ಬಿಡ್ತಾಯಿದೆ ನೋಡಿರಿ ಸ್ವಲ್ಪ ಸ್ವಲ್ಪ. ಮೆಂತ್ಯ ಸೊಪ್ಪನ್ನು ತಿನ್ನೋಂತ್ರ ರೀ ಹೊಟ್ಟೆಯ ಸಮಸ್ಯೆ ಕಡಿಮೆ ಆಗ್ತಾವೆ ರೀ. ಆಮೇಲೆ ಕೊಲೆಸ್ಟ್ರಾಲ ಕಡಿಮೆ ಆಕೈತೆ ರೀ. ಮಧುಮೇಹಕ್ಕಂತೂ ತುಂಬ ಲಾಭದಾಯಕ ರೀ ಇದು ಮೆಂತ್ಯ ಸೊಪ್ಪು ರೀ. ಆಮೇಲೆ ತಾಯಂದ್ರು ಇರ್ತಾರಲ್ಲ ರೀ, ಮಕ್ಕಳಿಗೆ ಹಾಲು ಉಣಿಸುವ ತಾಯಂದ್ರಿಗೆ ಇದು ಹಾಲನ್ನು ಜಾಸ್ತಿ ಉತ್ಪತ್ತಿ ಮಾಡ್ತೈತೆ ರೀ. ನೋಡಿರಿ, ಇವಾಗ ಇದಕ್ಕೆ ಸ್ವಲ್ಪ ಬೇಳೆ ಹಾಕೊಂಡೇನಿ ರೀ. ತೊಗರಿ ಬೇಳೆ ಮೆಂತ್ಯ ಪಲ್ಯಕ್ಕೆ ಹಾಕೋದ್ರಿಂದ ರುಚಿನೂ ಜಾಸ್ತಿ ಆಕೈತೆ ರೀ. ಆಮೇಲೆ ತೊಗರಿ ಬೇಳೆ ಒಳಗೆ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರ್ತದೆ ರೀ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ ನೋಡಿರಿ. ಸ್ವಲ್ಪ ಕಲರಿಗೆ ಅರಿಶಿನ ಹಾಕೇನಿ ರೀ. ಹೃದಯದ ಸಮಸ್ಯೆ ಇರೋರು ಮೆಂತ್ಯ ಪಲ್ಯ ತಿನ್ನೋದು ತುಂಬ ಒಳ್ಳೇದು ರೀ. ಆಮೇಲೆ ಮೆಂತ್ಯ ಪಲ್ಯ ತಿನ್ನೋದ್ರಿಂತ ಉರಿಯೂತದ ಸಮಸ್ಯೆ ಕಡಿಮೆ ಆಕೈತೆ ರೀ. ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ ಮಟ್ಟವನ್ನು ವೃದ್ಧಿಸ್ತದೆ ರೀ ಮೆಂತ್ಯ ಪಲ್ಯ. ನೋಡಿರಿ, ಇವಾಗ ಹಸಿ ಖಾರದ ಪೇಸ್ಟನ್ನು ನಾನು ಇದಕ್ಕೆ ಹಾಕತ್ತೇನೆ ರೀ. ಹಸಿಮೆಣ್ಸಿನ್ಕಾಯಿ ಕುಟ್ಟಿ ಸಣ್ಣದಾಗಿ ಆದ ನಂತರ ಇದಕ್ಕೆ ಹಾಕತ್ತೇನೆ ನೋಡಿರಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ ರೀ, ಅರಿಶಿನ ಹಾಕೇನಿ ರೀ. ತೊಗರಿಬೇಳೆ ರುಚಿ ಬರಲಿ ಅನ್ನೋದಕ್ಕಾಗಿ ತೊಗರಿಬೇಳೆ ಯೂಸ್ ಮಾಡೇನಿ ರೀ. ಆಮೇಲೆ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕುಟ್ಟಿ ಹಾಕೇನಿ ರೀ. ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಗಾಂಧಣಿನ ಯೂಸ್ ಮಾಡೇನಿ ರೀ. ಇದಕ್ಕೆ ನೀರು ನೋಡಿರಿ, ನೀರು ನೋಡ್ಕೊಂಡು ಹಾಕಿರಿ. ಬೇಳೆ ಕುದಿಯೋವರೆಗೆ ಮಾತ್ರ ಹಾಕಿರಿ, ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡ್ರಿ. ಮೆತ್ತೆ ಒಳಗೆ ಪೊಟ್ಯಾಷಿಯಮ್ ಪ್ರಮಾಣ ಹೆಚ್ಚಿಗೆ ಇರೋದ್ರಿಂದ ರೀ, ಅಧಿಕ ರಕ್ತದ ಒತ್ತಡ ಇರ್ತೈತಲ್ಲ ರೀ, ಅಂಥವ್ರಿಗೆ ಇದು ತುಂಬ ಪ್ರಯೋಜನಕಾರಿಯಾಗೈತೆ ರೀ. ಯಾಕಂದ್ರೆ ಇದು ದೇಹದಲ್ಲಿ ಸೋಡಿಯಂ ಪ್ರಮಾಣ ಉಂಟು ಮಾಡ್ತೈತೆ ರೀ. ಇದರಿಂದ ಹಾನಿಯನ್ನು ತಡಿಬಹುದು ರೀ. ಹೃದಯದ ಬಡಿತವನ್ನು ಮತ್ತು ರಕ್ತದ ಒತ್ತಡವನ್ನು ನಿಯಂತ್ರಣ ಮಾಡ್ತೈತೆ ರೀ. ಮೆತ್ತೆ ಸೊಪ್ಪಿನಲ್ಲಿ ನೈಸರ್ಗಿಕವಾಗಿ ಕರಗುವಂತಹ ನಾರಿನ ಅಂಶ ಇರ್ತೈತೆ ರೀ. ಇದರಿಂದಾಗಿ ರೀ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಹೀರಿಕೊಳ್ಳುವ ಸಾಧ್ಯತೆಯನ್ನು ಕಡಿಮೆ ಮಾಡ್ತೈತೆ ರೀ. ಇದರೊಳಗಿರುವಂತಹ ಅಮೈನೋ ಆಮ್ಲಗಳು ರೀ ಇನ್ಸುಲಿನ್ ಉತ್ಪತ್ತಿಯನ್ನು ಉತ್ತೇಜಿಸುವಲ್ಲಿ ನೆರವಾಗ್ತದೆ ರೀ. ಆಮೇಲೆ ಮೆತ್ತೆ ಸೊಪ್ಪಿನೊಳಗೆ ರೀ ವಿಟಮಿನ್ ಕೆ ಪ್ರಮಾಣ ಹೆಚ್ಚಾಗಿರ್ತದೆ ರೀ. ಹಾಗಾಗಿ ಇದು ಮೂಳೆಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ. ದೇಹದ ಮೂಳೆಗಳ ಸಾಂದ್ರತೆಯನ್ನು ಹೆಚ್ಚು ಮಾಡುವಲ್ಲಿ ಮತ್ತು ವಯಸ್ಸಾದ ನಂತರದಲ್ಲಿ ಬರಬಹುದಂಥ ಆಸ್ಟಿಯೋಪೊರೋಸಿಸ್ ತೊಂದರೆಯನ್ನು ತಪ್ಪಿಸ್ತದೆ ರೀ ಮೆತ್ತೆ ಪಲ್ಯ. ಮೆತ್ತೆ ಸೊಪ್ಪಿನಲ್ಲಿ ಫಿನಾಲಿಕ್ ಮತ್ತು ಫ್ಲೇವನಾಯ್ಡ್ ಪ್ರಮಾಣ ಹೆಚ್ಚಾಗಿರೋದ್ರಿಂದ ರೀ ಆ್ಯಂಟಿ ಆಕ್ಸಿಡೆಂಟ್ ಲಕ್ಷಣಗಳು ಹೆಚ್ಚಾಗ್ತಾವೆ ರೀ. ಇದರಿಂದಾಗಿ ರೀ ಆರೋಗ್ಯದ ಮೇಲೆ ಸಕಾರಾತ್ಮಕ ಪ್ರಭಾವಗಳು ಉಂಟಾಗ್ತಾವೆ ರೀ. ನಾವು ಮೆತ್ತೆ ಸೊಪ್ಪನ್ನು ಪ್ರತಿದಿನ ತಿನ್ನೋ ರೂಢಿ ಮಾಡ್ಕೊಂಡ್ರಂತೂ ತುಂಬ ಒಳ್ಳೇದು ರೀ. ಯಾಕಂದ್ರೆ ಮೆತ್ತೆ ಸೊಪ್ಪಿನೊಳಗೆ ರೀ ಜಾಸ್ತಿ ಪ್ರಮಾಣದಾಗ ಕಬ್ಬಿಣ ಅಂಶ ಇರ್ತೈತೆ ರೀ. ಇದರಿಂದ ರಕ್ತಹೀನತೆ ನೈಸರ್ಗಿಕವಾಗಿ ನಿಯಂತ್ರಿಸಲು ನೆರವಾಗ್ತೈತೆ ರೀ. ಇನ್ನು ಆಯುರ್ವೇದದ ತಜ್ಞರು ಹೇಳುವ ಪ್ರಕಾರ ರೀ, ಒಣಗಿಸಿರುವ ಮೆತ್ತೆ ಸೊಪ್ಪಿಗಿಂತ ಹಸಿರು ಎಲೆಗಳಲ್ಲಿ ಹೆಚ್ಚು ಪೋಷಕಾಂಶ ಇರ್ತೈತಂತ್ರಿ. ಮೆತ್ತೆ ಸೊಪ್ಪಿನೊಳಗೆ ಅಧಿಕ ಪ್ರಮಾಣದ ಕಬ್ಬಿಣಾಂಶ ಇರೋದ್ರಿಂದ ರೀ ರಕ್ತಹೀನತೆಯನ್ನು ನಿವಾರಿಸಲು ನೆರವಾಗ್ತದೆ ರೀ. ಜೊತೆಗೆ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಕೂಡ ಹೆಚ್ಚು ಮಾಡ್ತೈತೆ ರೀ ಇದು. ನೋಡಿರಿ, ಮೆತ್ತೆ ಪಲ್ಯ ರೆಡಿ ಆತ್ರಿ. ನಾನು ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ನಲ್ಲ ರೀ, ನೀರಷ್ಟು ಖಾಲಿ ಆಗ್ಯಾವ ನೋಡಿರಿ. ಬ್ಯಾಳೆ ಕುದ್ದವ್ರಿ. ಈ ರೀತಿ ಆದ್ರೆ ಮೆತ್ತೆ ಪಲ್ಯ ರೆಡಿ ಆಯ್ತು ರೀ. ಇನ್ನೊಮ್ಮೆ ಹೇಳ್ತೀನಿ ನೋಡಿರಿ, ಮೆತ್ತೆ ಪಲ್ಯಕ್ಕೆ ಮೊದಲಿಗೆ ಸ್ವಲ್ಪ ಗಾಂಧೆಣ್ಣೆ ಹಾಕೇನಿ ರೀ, ಬೆಳ್ಳುಳ್ಳಿ ಜೀರಿಗೆ ಹಾಕೇನಿ ರೀ, ಆಮೇಲೆ ಮೆತ್ತೆ ಹಾಕೇನಿ ರೀ, ಹಸಿ ಖಾರ ರೀ, ರುಚಿಗೆ ತಕ್ಕಷ್ಟು ಉಪ್ಪು ರೀ, ತೊಗರಿಬೇಳೆ ಯೂಸ್ ಮಾಡೇನಿ ರೀ, ಕಲರಿಗೆ ಸ್ವಲ್ಪ ಅರಿಶಿನ ಹಾಕೇನಿ ನೋಡಿರಿ. ಜೋಳದ ರೊಟ್ಟಿ ಜೊತೆಗಂತೂ ಮೆತ್ತೆ ಪಲ್ಯ ತುಂಬ ಚೆನ್ನಾಗಿರ್ತೈತೆ ರೀ. ನೋಡಿರಿ, ನಾನು ಜೋಳದ ರೊಟ್ಟಿ ಜೊತೆಗೆ ಮೆತ್ತೆ ಪಲ್ಯನ ಪ್ಲೇಟಿಗೆ ಹಾಕೇನಿ ರೀ.
ನೀವು ಒಂದು ಸಾರಿ ಮೆತ್ತೆ ಪಲ್ಯನ ಟ್ರೈ ಮಾಡಿರಿ, ಹೆಂಗೆ ಬಂತು ಅನ್ನೋದನ್ನು ಕಮೆಂಟಾಗಿ ತಿಳಿಸ್ರಿ. ನೀವು ಮೆತ್ತೆ ಪಲ್ಯ ಬೇರೆ ರೀತಿ ಮಾಡ್ತಾಯಿದ್ರೆ ಹೆಂಗೆ ಮಾಡ್ತೀರಿ ಅನ್ನೋದನ್ನು ನಮಗೂ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಇನ್ನಷ್ಟು ವಿಡಿಯೋಗಳನ್ನು ನೀವು ಮೊದಲೇ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಟಚ್ ಮಾಡಿರಿ, ಆಲ್ ಅಂತ ಟಚ್ ಮಾಡಿರಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರ್ತದೆ ರೀ. ಮತ್ತು ನಾವು ಇನ್ನಷ್ಟು ವಿಡಿಯೋಗಳನ್ನ ಮಾಡಿ ಹಾಕೋದಕ್ಕೆ ನಮ್ಗೆ ಪ್ರೋತ್ಸಾಹವನ್ನು ನೀಡಿರಿ. ಮತ್ತು ಯಾವುದಾದ್ರೂ ನಿಮ್ಗೆ ಅಡುಗೆ ವಿಡಿಯೋವನ್ನು ಮಾಡಿ ಹಾಕಬೇಕು ಅಂದ್ರೆ ಕಮೆಂಟ್ದಾಗ ತಿಳಿಸ್ರಿ.
ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಜೊತೆಗೆ ಕೆಂಪು ಖಾರ ಮೆತ್ತೆ ಪಲ್ಯ ರೀ, ಆಮೇಲೆ ಹೆಂಚಿಟ್ಟಂತಹ ಸೌತೆಕಾಯಿ, ಈರುಳ್ಳಿ, ಮೊಸರು ತುಂಬ ಚೆನ್ನಾಗಿರ್ತದೆ ರೀ. ನೀವು ಒಮ್ಮೆ ಟ್ರೈ ಮಾಡಿರಿ. ಆಮೇಲೆ ನಾನು ಜೋಳದ ರೊಟ್ಟಿ ಹೇಗೆ ಮಾಡೋದು ಅನ್ನೋದನ್ನು ವಿಡಿಯೋ ಮಾಡಿದ್ದೇನೆ ರೀ, ವಿಡಿಯೋ ನೋಡಿರಿ. ಈ ರೀತಿ ಮಾಡಿದ್ರೆ ರುಚಿನೂ ಚೆನ್ನಾಗಿರ್ತದೆ ರೀ, ಆಮೇಲೆ ಆರೋಗ್ಯಕ್ಕೂ ಒಳ್ಳೇದು ರೀ. ಈ ಸೊಪ್ಪನ್ನ ರೊಟ್ಟಿ ಜೊತೆಗೆ ಹಾಗೆ ತಿಂತಾರೆ ರೀ ತೊಳೆದು, ಅದು ತುಂಬ ಒಳ್ಳೇದು ರೀ. ಹಸಿ ಸೊಪ್ಪನ್ನು ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದು ರೀ. ಇದರದ್ದು ಪಚಡಿನೂ ಮಾಡ್ತಾರೆ ರೀ, ಅದನ್ನು ಹೆಂಗೆ ಮಾಡೋದು ಅನ್ನೋದನ್ನು ಇನ್ನೊಂದು ವಿಡಿಯೋದಾಗ ಹೇಳ್ತೇನೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಮಾಡಿರೋ ಮೆತ್ತೆ ಸೊಪ್ಪಿನ ಪಲ್ಯ ಹೆಂಗೆ ಬಂತು ಅನ್ನೋದನ್ನ ಕಮೆಂಟಾಗಿ ತಿಳಿಸ್ರಿ. ನಮ್ಮ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಗೆ ಪ್ರೋತ್ಸಾಹವನ್ನು ನೀಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.